ಕಾಶ್ಮೀರದಲ್ಲಿ ಉಗ್ರರ ಅಟ್ಟಹಾಸ ಪ್ರಕರಣ, ಅಂದರೆ ಉಗ್ರರ ದಾಳಿಯಲ್ಲಿ ಭರತ್ ಭೂಷಣ್ ಕೂಡ ಸಾವನ್ನಪ್ಪಿದ್ದಾರೆ. ಇವರು ಕನ್ನಡದವರೇ, ಬೆಂಗಳೂರಿನ ಮತ್ತಿಕೆರೆಯ ನಿವಾಸಿಯಾಗಿದ್ರು ಭರತ್. ಪತ್ನಿ ಹಾಗೇನೆ 3 ವರ್ಷದ ಮಗನ ಜೊತೆಗೆ ಕಾಶ್ಮೀರಕ್ಕೆ ಪ್ರವಾಸಕ್ಕೆ ಅಂತ ಹೋಗಿದ್ರು. ಇವ್ರದ್ದು ಮತ್ತೊಂದು ಕರುಣಾಜನಕ ಕಥೆ. ಇನ್ನೇನು ವಾಪಸ್ ಆಗ್ಬಿಡ್ತಿದ್ರು ಅವರು, ಆಲ್ಮೋಸ್ಟ್ ತಮ್ಮ ಪ್ರವಾಸವನ್ನ ಮುಗಿಸಿದ್ರು, ಎಲ್ಲ ಪ್ಲೇಸಸ್ಗಳನ್ನು ನೋಡಿದ್ರು. ಮಿನಿ ಸ್ವಿಟ್ಜರ್ಲ್ಯಾಂಡ್ ಕಾಶ್ಮೀರಕ್ಕೆ ಹೋದ್ಮೇಲೆ ಆ ಪ್ಲೇಸಿಗೆ ವಿಸಿಟ್ ಮಾಡದೆ ಅಲ್ಲೊಂದು ಫೋಟೋ ವಿಡಿಯೋ ಮಾಡ್ಕೊಳ್ದೆ ಹೆಂಗೆ ವಾಪಸ್ ಬರೋದು? ಸೊ ಆ ಪ್ಲೇಸಿಗೆ ನೋಡಕ್ಕೆ ಅಂತ ಹೋಗಿದ್ರು. ಅದನ್ನ ಮುಗಿಸ್ಕೊಂಡು ಇವತ್ತು ಅವ್ರು ಕಾಶ್ಮೀರದಿಂದ ವಾಪಸ್ ಆಗಬೇಕಾಗಿತ್ತು. ಎಲ್ಲವೂ ಅಂದುಕೊಂಡಂತೆ ಆಗಿದ್ದಿದ್ರೆ ಇವತ್ತೀಗ ಪ್ಯಾಕಿಂಗ್ ಎಲ್ಲ ಮಾಡ್ಕೊಳ್ತಿದ್ರು ಅಂತ ಕಾಣಿಸುತ್ತೆ. ಆದರೆ ಏಕಾಏಕಿ ಬಂದಂಥ ಉಗ್ರರು ಅವರನ್ನು ಟಾರ್ಗೆಟ್ ಮಾಡಿ ಗುಂಡಿನ ದಾಳಿ ಮಾಡಿದ್ದಾರೆ. ಭರತ್ ಭೂಷಣ್ ಸಾವನ್ನಪ್ಪಿದ್ದಾರೆ. ಅವರ ಪತ್ನಿ ಮತ್ತೆ ಮಗ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಅನಂತ್ನಾಗ್ ಎಂಬ ಭಾಗದಲ್ಲಿ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಆಗಿತ್ತು. ಇವತ್ತು ಪಾರ್ಥಿವ ಶರೀರ ಬೆಂಗಳೂರಿಗೆ ರವಾನೆ ಆಗುತ್ತೆ. ರಾತ್ರಿ ವೇಳೆಗೆ ಇವರ ಮೃತದೇಹ, ಪಾರ್ಥಿವ ಶರೀರ ಬೆಂಗಳೂರು ತಲುಪೋದಕ್ಕೆ ಎಲ್ಲ ಸಿದ್ಧತೆಗಳನ್ನ, ತಯಾರಿಗಳನ್ನ ಅಲ್ಲಿ ಸಂತೋಷ್ ಲಾಡ್ ಅವರು ಮಾಡ್ತಾ ಇದ್ರು. ಆಗ್ಲೇ ನಾವು ದೃಶ್ಯದಲ್ಲಿ ನೋಡ್ತಾ ಇದ್ವಿ.
ಭೂಷಣ್ ನಮ್ಮ ಓರಿಗೆಯ ಹುಡುಗ ಎಲ್ಲರ ಜೊತೆಯಲ್ಲಿ ಸ್ನೇಹಮಯಾಗಿ ಮಾತಾಡಿಕೊಂಡು ಖುಷಿಯಾಗಿ ಬೆಳೀತಿದ್ದಂಥ ಹುಡುಗ, ಮುಂದೆ ಅರಳಿ ದೊಡ್ಡ ಸಾಧನೆ ಮಾಡಬೇಕು ಅನ್ನೋ ಕನಸು ಕಾಣ್ತಾ ಇದ್ದಂಥ ಹುಡುಗ, ಅಂಥವನ್ನ ಈ ಟೆರರಿಸ್ಟ್ ನಾಯಿಗಳು ಬಲಿ ತಗೊಂಡ್ಬಿಟ್ರು. ಹಿಂದೂಗಳು ಹಿಂದೂಗಳು ಅಂತ ಕೇಳಿ ಕೇಳಿ ಹೊಡೆದಿದ್ದಾರೆ. ಇದು ಹಿಂದೂ ದ್ವೇಷದಿಂದ ಮಾಡ್ತಾ ಇರೋಂಥ ದೊಡ್ಡ ಘೋರ ಕೃತ್ಯ. ಇದಕ್ಕೆ ಇದು ಪರಮಾವಧಿನ ಮುಟ್ತಾ ಇದೆ. ತುಂಬ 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 ಆತ್ಮೀಯವಾಗಿ ಓಡಾಡ್ತಿದ್ದಂಥ ಹುಡುಗ, ಸ್ನೇಹಮಯಿ. ಅವರ ನೋವು ಈ ಟೆರರಿಸ್ಟ್ಗಳಿಗೆ ಅರ್ಥ ಆಗ್ಬೇಕಾದ್ರೆ ಅವ್ರ ಮಕ್ಕಳಿಗೂ ಹಿಂಗೆ ಆದಾಗ ಗೊತ್ತಾಗತ್ತೆ. ಬೆಳೆದು ಸಾಧನೆ ಮಾಡಬೇಕಾದಂಥ ಯುವಕರನ್ನೇ ಬಲಿ ತಕ್ಕಂಥವ್ರೆ. ಏನ್ ತಪ್ಪು ಮಾಡಿದ್ರು ಅವರು? ಯಾಕೆ ಮಾಡಿದ್ರು?
ಸಹಜ ಈ ಥರ ಆಕ್ರೋಶದ ಕಟ್ಟೆ ಒಡೆಯೋದು ಸ್ಥಳೀಯರ ಮಾತು ಭರತ್ ಬಗ್ಗೆ ಇದು. ಈ ಬಗ್ಗೆ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಮುನಿರಾಜು. ಮುನಿರಾಜು, ಅವ್ರ ತಂದೆ ತಾಯಿ ವಿಷಯ ತಿಳಿಸಿರ್ಲಿಲ್ಲ ಅಂತ ಗೊತ್ತಾಗಿತ್ತು. ಈ ಕ್ಷಣಕ್ಕೆ ಮಾಹಿತಿ ಕೊಟ್ಟಿದ್ದಾರಾ? ಈ ತರ ಮಗನಿಗೆ ಗುಂಡಿನ ದಾಳಿ ಆಗಿದೆ, ಉಗ್ರರು ಅವರನ್ನು ಸಾಯಿಸಿದ್ದಾರೆ ಅಂತ ಮಾಹಿತಿ ಕೊಟ್ಟಿದ್ದಾರಾ? ಮತ್ತೆ ಪಾರ್ಥಿವ ಶರೀರ ಎಷ್ಟೊತ್ತಿಗೆ ಬರಬಹುದು ಅನ್ನೋ ನಿರೀಕ್ಷೆ ಇದೆ?
ಶರ್ಮಿತಾ, ಏನು ಬೆಂಗಳೂರು ನಿವಾಸಿ ಕಾಶ್ಮೀರದಲ್ಲಿ ನಿನ್ನೆ ಉಗ್ರರ ದಾಳಿಗೆ ಒಂದು ಬಲಿಯಾಗಿರುವುದು. ಈಗ ನಾವು ಬೆಂಗಳೂರಿನ ನಿವಾಸಿ ಭರತ್ ಭೂಷಣ್ ಏನಿದ್ರೆ ಅವರ ಮನೆ ಬಳಿ ಇದ್ವಿ. ಇದು ಮತ್ತಿಕೆರೆ ಗೋಕುಲ ಬಳಿ ಇರುವಂತಹ ಒಂದು ಅವರ ಒಂದು ಮನೆ ಏರಿಯಾ ಇದು. ಈ ಒಂದು ಏರಿಯಾದ ಕೊನೆ ಒಂದು 4ನೇ ಮುಖ್ಯ ರಸ್ತೆಯಲ್ಲಿ ಅವರ ಮನೆ ಇದೆ. ಮತ್ತೆ ಈಗ ಮನೆಯಲ್ಲಿ ತಂದೆ ಮತ್ತೆ ತಾಯಿ ಮಾತ್ರ ಇದ್ದಾರೆ. ಆದರೆ ತಾಯಿಗೆ ಒಂದು ತೀವ್ರ ಅನಾರೋಗ್ಯ ಇರೋದ್ರಿಂದ ಅವರೀಗ ಆಕ್ಸಿಜನ್ ಅಲ್ಲಿ ಇದ್ದಾರೆ ಅಂತೇಳಿ ಸ್ಥಳೀಯರು ಕೂಡ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ.
ಇನ್ನು ಅವರ ತಂದೆ ಕೂಡ ಸೀನಿಯರ್ ಸಿಟಿಸನ್ ಆಗಿದ್ದಾರೆ. ಆದ್ರೆ ಈಗಷ್ಟೇ ಕೇವಲ 10 ನಿಮಿಷಗಳ ಹಿಂದೆ ಅಷ್ಟೇ ಮಗನ ಒಂದು ಸಾವಿನ ಒಂದು ವಿಚಾರವನ್ನ ಅವರ ತಂದೆಗೆ ತಿಳಿಸಿರೋದು. ಮತ್ತೆ ಈಗಲೂ ಕೂಡ ಅವರು ದುಃಖಿತರಾಗಿರೋದು. ಯಾಕಂದ್ರೆ ಟೂರ್ ಹೋದಂತ ಮಗ ಈಗ ಉಗ್ರರ ದಾಳಿಗೆ ಬಲಿಯಾಗಿರುವಂತ ವಿಚಾರವನ್ನ ತಿಳಿದು ತಂದೆ ಕೂಡ ತೀವ್ರ ದುಃಖಿತರಾಗಿ ಈಗ ಮನೆಯಲ್ಲಿದ್ದಾರೆ. ಮತ್ತೆ ಅವರ ಸಹೋದರ ಕೂಡ ಇದ್ದಾರೆ. ಅವರೀಗ ಏನು ತಮ್ಮ ಸಹೋದರನೊಂದು ಏನು ಉಗ್ರರ ಕೃತ್ಯಕ್ಕೆ ಒಂದು ಬಲಿಯಾಗಿರೋದು. ಅವರು ಕೂಡ ಈಗ ಕಾಶ್ಮೀರಕ್ಕೆ ತೆರಳಿ ತಮ್ಮ ಸಹೋದರನ ಮೃತದೇಹವನ್ನ ತೆಗೆದುಕೊಂಡು ಬರುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಇನ್ನು ಮತ್ತಿಕೆರೆ ಗೋಕುಲ ಬಳಿ ಏನು ಮನೆ ಇದೆ, ಇಲ್ಲಿ ಈಗ ಪೊಲೀಸ್ ಬಂದೋಬಸ್ತನ್ನು ಕೂಡ ಕಲ್ಪಿಸಿದ್ದಾರೆ. ಇವತ್ತು ಮಧ್ಯಾಹ್ನ 3 ಗಂಟೆ ಸುಮಾರಿಗೆ ಕಾಶ್ಮೀರದಿಂದ ಒಂದು ಮೃತದೇಹ ಬೆಂಗಳೂರಿನ ಕಡೆಗೆ ಒಂದು ರವಾನೆ ಆಗುತ್ತೆ. ಆದ್ರಿಂದ ಇವತ್ತು ತಡರಾತ್ರಿಗೆ ಒಂದು ಮೃತದೇಹ ಇಲ್ಲಿ ಬೆಂಗಳೂರಿನ ನಿವಾಸಕ್ಕೆ ಒಂದು ಆಗಮಿಸುವ ಸಾಧ್ಯತೆ ಇರೋದ್ರಿಂದ ಇಲ್ಲಿ ಹೆಚ್ಚಿನ ಪೊಲೀಸ್ ಬಂದೋಬಸ್ತನ್ನು ಕೂಡ ಈಗಾಗಲೇ ಕೈಗೊಳ್ಳಲಾಗಿದೆ. ಮನೆ ಕಡೆ ಹೋಗುವಂತ ಒಂದು ಮುಖ್ಯ ರಸ್ತೆ ಏನಿದೆ, ಆ ಒಂದು ರಸ್ತೆಗೆ ಬ್ಯಾರಿಕೇಡ್ ಅನ್ನು ಹಾಕಿ ಒಂದು ಬಂದೋಬಸ್ತನ್ನು ಕೂಡ ಕೈಗೊಂಡಿರುತ್ತದೆ. ಈಗಾಗಲೇ ಅವರ ಸ್ನೇಹಿತರು ಮತ್ತೆ ಒಂದು ಸಂಬಂಧಿಕರೇನಿದ್ರೆ ಅವರು ಕೂಡ ಮನೆ ಬಳಿ ಆಗಮಿಸ್ತಾ ಇದ್ದಾರೆ. ಮತ್ತೆ ಕೆಲವರು ಅವರನ್ನ ಮಾತಾಡಿಸುವಂತ ಕೆಲಸವನ್ನು ಕೂಡ ಪ್ರಯತ್ನ ಪಡ್ತಾ ಇದ್ದಾರೆ. ಆದ್ರೆ ತಂದೆ ತಾಯಿ ತೀವ್ರ ಒಂದು ಅನಾರೋಗ್ಯ ಮತ್ತೆ ಒಂದು ಏಜ್ ಆಗಿರೋದ್ರಿಂದ ಅವರನ್ನ ಭೇಟಿ ಮಾಡೋದಕ್ಕೆ ಯಾರು ಕೂಡ ಒಂದು ಅವಕಾಶವನ್ನು ಕೂಡ ಕೊಡ್ತಾ ಇಲ್ಲ. ಯಾಕಂದ್ರೆ ಅವ್ರಿಗೆ ಒಂದು ಏನಾದ್ರು ವಿಚಾರ ಗೊತ್ತಾದ್ರೆ ಇನ್ನೂ ಸಾಕಷ್ಟು ಒಂದು ದುಃಖ ತಪ್ತರಾಗ್ತಾರೆ ಮತ್ತೆ ಬೇರೆ ಪರಿಣಾಮ ಆಗುತ್ತೆ ಅನ್ನೋದು ಕಾರಣಕ್ಕೋಸ್ಕರ ಅವರನ್ನ ಭೇಟಿ ಮಾಡೋದಕ್ಕೂ ಕೂಡ ಯಾರಿಗೆ ಅವಕಾಶವನ್ನು ಕೂಡ ಕೊಡ್ತಾ ಇಲ್ಲ. ಇನ್ನು ಸ್ಥಳೀಯರು ಕೂಡ ಏನು ಭೂಷಣ್ ಬಗ್ಗೆ ಸಾಕಷ್ಟು ಒಳ್ಳೆ ಮಾತನ್ನ ಹೇಳ್ತಾ ಇರೋದು. ಯಾಕಂದ್ರೆ ಆತ ತುಂಬಾ ಸ್ನೇಹಮಯ ಆಗಿದ್ದ, ಏರಿಯಾದಲ್ಲಿ ಒಳ್ಳೆ ಹೆಸರಿತ್ತು, ಮತ್ತೆ ಏನಾದ್ರೂ ಸಾಧನೆ ಮಾಡಬೇಕು ಅಂತೇಳಿ ಒಂದು ಆಸೆಯನ್ನು ಕೂಡ ಇಟ್ಕೊಂಡಿದ್ರ. ಆದ್ರೆ ನಿನ್ನೆ ಏನು ಪತ್ನಿ ಮತ್ತೆ ಒಂದು ಮಗನ ಜೊತೆ ಒಂದು ಟೂರ್ ಹೋಗಿದ್ದ ಸಂದರ್ಭದಲ್ಲಿ ಒಂದು ಉಗ್ರರ ಕೃತ್ಯಕ್ಕೆ ಆತ ಬಲಿಯಾಗಿದ್ದಾನೆ. ಅದನ್ನು ತೀವ್ರವಾಗಿ ಕೂಡ ಸ್ಥಳೀಯರು ಖಂಡಿಸ್ತಾ ಇದ್ದಾರೆ. ಅವರ ಮೇಲೆ ಏನು ಟೆರರಿಸ್ಟ್ ಅಟ್ಯಾಕ್ ಆಗಿದೆ, ಆ ಒಂದು ಟೆರರಿಸ್ಟ್ಗಳ ಮೇಲೆ ಒಂದು ತೀವ್ರವಾಗಿ ಸರ್ಕಾರ ಒಂದು ಕ್ರಮವನ್ನು ಕೈಗೊಳ್ಳಬೇಕು. ಅವ್ರಿಗೂ ಒಂದು ಪುತ್ರ ಶೋಕ ಏನಾಗುತ್ತೆ ಆ ಒಂದು ವಿಚಾರ ಅವ್ರಿಗೂ ಕೂಡ ಅರಿವಾಗಬೇಕು. ಆ ರೀತಿಯಾಗಿ ಒಂದು ಕ್ರಮವನ್ನು ಕೈಗೊಳ್ಳಬೇಕು ಅಂತೇಳಿ ಒಂದು ಆಕ್ರೋಶವನ್ನು ಕೂಡ ಈಗ ಸ್ಥಳೀಯರು ವ್ಯಕ್ತಪಡಿಸ್ತಾ ಇರೋದು.
Okay,
ಸದ್ಯ ಈಗ ಇಲ್ಲಿ ಒಂದು ಪೊಲೀಸ್ ಬಂದೋಬಸ್ತನ್ನು ಕೈಗೊಂಡಿದ್ರೆ ಮತ್ತೆ ಹೆಚ್ಚಿನ ಒಂದು ಬ್ಯಾರಿಕೇಡ್ ವ್ಯವಸ್ಥೆಯನ್ನು ಮಾಡಿ ಒಂದು ಕ್ರಮವನ್ನು ಕೈಗೊಂಡಿರುತ್ತದೆ. Sharmita.
fine, thank you Muni ಈ ಕ್ಷಣದ ಮಾಹಿತಿಯನ್ನು ಕೊಟ್ಟಿದ್ದಕ್ಕೆ. ಇನ್ನು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿ ಖಂಡನೀಯ. ಮೃತ ಮಂಜುನಾಥ್ ರಾವ್ ಪಾರ್ಥಿವ ಶರೀರ ಕರ್ನಾಟಕಕ್ಕೆ ರವಾನೆ ಆಗುತ್ತೆ. ಹಾಗೆಯೇ ಪ್ರವಾಸಿಗರ ರಕ್ಷಣೆ ಬಗ್ಗೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಕಾಶ್ಮೀರದ ಪಹಲ್ಗಾಮ್ದಲ್ಲಿ ಇವತ್ತು ಉಗ್ರಗಾಮಿಗಳು ಏನು ದಾಳಿಯನ್ನು ಮಾಡಿದ್ದಾರೆ, ಇದು ಅತ್ಯಂತ ಖಂಡನಾರ್ಹವಾಗಿದೆ. ಭಾಳಷ್ಟು ಜನ ಪ್ರವಾಸಿಗರು ಇರುವಂಥ ಜಾಗದನ್ನು ಹುಡುಕಿ ಈ ರೀತಿಯಾದಂಥ ಒಂದು ಹೇಡಿತನದ ಕೃತ್ಯವನ್ನು ಅವರು ಮಾಡಿದ್ದಾರೆ. ಈಗಾಗಲೇ ಪ್ರಧಾನಮಂತ್ರಿಗಳ ನಿರ್ದೇಶನದ ಮೇರೆಗೆ ಗೃಹ ಸಚಿವರು ಪರಿಸ್ಥಿತಿಯನ್ನು ಅವಲೋಕಿಸಿ ಸೂಕ್ತವಾದಂಥ ಕ್ರಮವನ್ನು ಅವರು ಮುಂದಿನ ಕ್ರಮವನ್ನು ಕೈಗೊಳ್ಳಲಿದ್ದಾರೆ ಮತ್ತು ಅದಕ್ಕೆ ಸ್ವತಃ ಪರಿಶೀಲನೆ ಮಾಡಿ ಪರಿಸ್ಥಿತಿಯನ್ನು ಗಮನಿಸಿ ಎಲ್ಲವ ನಿರ್ಣಯವನ್ನು ತೆಗೆದುಕೊಳ್ಳಲಿಕ್ಕೆ ಸನ್ಮಾನ್ಯ ಗೃಹ ಮಂತ್ರಿಗಳಾದಂಥ ಅಮಿತ್ ಶಾ ಅವರು ಅಲ್ಲಿಗೆ ಹೋಗಿದ್ದಾರೆ. ಮತ್ತು ಕರ್ನಾಟಕದಿಂದ ಏನು ಪ್ರವಾಸಿಗರಲ್ಲಿದ್ದಾರೆ, ಉಳಿದವರ ಸುರಕ್ಷತೆ ಮತ್ತು ಈಗಾಗಲೇ ಅಸುನೀಗಿದವರ ಮೃತದೇಹವನ್ನು ಕರ್ನಾಟಕ ತರಲಿಕ್ಕೆ ಅಲ್ಲಿನ ಸಂಬಂಧಿಸಿದ ಅಧಿಕಾರಿಗಳು ಮತ್ತು ನಮ್ಮ ಭಾರತ ಸರ್ಕಾರದ ಗೃಹ ಇಲಾಖೆಯ ಅಧಿಕಾರಿಗಳು ಎಲ್ಲರೂ ಪ್ರಯತ್ನ ಮಾಡ್ತಾ ಇದ್ದಾರೆ. ಸಂಬಂಧಿಸಿದ ಅಧಿಕಾರಿಗಳ ಜೊತೆಗೆ ನಾನು ಸಂಪರ್ಕದಲ್ಲಿ ಇದ್ದೇನೆ ಮತ್ತು ಮೃತರ ಆತ್ಮಕ್ಕೆ ಶಾಂತಿ ಕೋರ್ತೇನೆ.